ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಶ್ರೀ ಕ್ಷೇತ್ರ ಮಲ್ಯಾಡಿಯಲ್ಲಿದ್ದೇನೆ. ಇಲ್ಲಿ ನಾಗಮಂಡಲ. ಸೊ ನಾಗಮಂಡಲಕ್ಕೆ ಅತ್ಯಂತ ಪವಿತ್ರವಾದಂತಹದ್ದು ಅಥವಾ ಜನರು ಕೂಡ ಭಕ್ತಿಯಿಂದ ಕೊಡುವಂಥದ್ದು ಈ ಅಡಿಕೆ ಸಿಂಗಾರವನ್ನ. ಸೊ ಬನ್ನಿ, ಇಲ್ಲಿಯ ಪ್ರದೀಪ್ ಶೆಟ್ಟರ್ ಹತ್ರನೇ ಮಾತಾಡೋಣ.
ಇಲ್ಲಿ ಹೂವಿನ ಕೊನೆ ನಾಗನಿಗೆ ಶ್ರೇಷ್ಠವಾದದ್ದು. ನಾಳೆ ಇದನ್ನು ಒಂದು ಹದಿನೈದು ಸಾವಿರ ಹೂವಿನ ಕೊನೆ ಬಂದಿರ್ತದೆ, ಸಾವಿರ ಬಂದಿರ್ತದೆ.
ಓ, ಹದಿನೈದು ಸಾವಿರ. ಹಾ
ಅದನ್ನು ಅಷ್ಟನ್ನು ಬಳಸುವಂಥದ್ದು ಇದು ದೇವರ ಶಕ್ತಿಯಾಗಿರ್ತದೆ. ಅದು ಅಷ್ಟು ಬಳಸಿ ಪ್ರಸಾದ ರೂಪದಲ್ಲಿ ಕೊಟ್ಬಿಡ್ತೀವಿ, ರೂಪದಲ್ಲಿ ಕೊಟ್ಬಿಡ್ತೀವಿ ಕೊಟ್ಟು
ಹಾ ಆಮೇಲೆ ಪ್ರಸಾದ ರೂಪದಲ್ಲಿ ಇದನ್ನೇ ಕೊಡೋದು.
ಇದು ನಾಗನಿ ಪ್ರಮುಖ ಪ್ರಮುಖವಾಗಿ ಇದು ಸಿಂಗಾರ ಕೋಣೆ ಅನ್ನೋದು ನಾಗನಿ ಪ್ರಮುಖ ಇದು.
ಪ್ರಮುಖವಾಗಿರ್ತದೆ.
ಸೊ ಇದೊಂಥರ ನಮಗೆ ಈ ನಾಗಮಂಡಲ ತಯಾರಿ ಮಾಡ್ಬೇಕಾದ್ರೆ ನಮ್ಗೊಂಥರ ದೇವರ ಆಶೀರ್ವಾದ ಥರ ಆಗ್ಬಿಟ್ಟಿದೆ. ಮೊನ್ನೆ ಬಂದ ಗಾಳಿ ಮಳೆಗೆ ಸಾಧಾರಣ ಇಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ದೂರ ಇರೋ ಅಮ್ಮಾಸ್ ಬೈಲ್ ಹತ್ರ, ಹಳ್ಳಿ ಹೊಳೆ ಹತ್ರ ಅಡಿಕೆ ಮರ ಬೀಳ ಬಿದ್ದಿದ್ದ ಕಾರಣ ನಮ್ಗವರು ಈ ಥರ ಹೇಳಿದರು, ನಿಮ್ಮ ನಾಗಮಂಡಲಕ್ಕೆ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ ಅಂತ. ನಾವು ಆ ತರುಣವರು ಎಲ್ಲರೂ ಇಮಿ ಕೂಡಲೇ ಹೋಗಿ ನಾವೇ ಹೋಗಿ ಎಲ್ಲ ಕಡಿದು ಸಾಧಾರಣ ಒಂದು ಎರಡು ಸಾವಿರ ಮೇಲೆ ಕೊನೆ
ಓ, ಎರಡು ಸಾವಿರ ಮೊನ್ನೆ ಗಾಳಿ ಮಳೆಗೆ ಇದಾಗಿರೋದು.
ಗಾಳಿ ಮಳೆಗೆ ಇದೊಂಥರ ಪ್ರಕೃತಿ ನಮಗೆ ಕೊಟ್ಟಂಗಿದೆ.
ಹಾ ಹಾ ಹಾ
ಎರಡು ಸಾವಿರ ಮೇಲೆ ನಾವು ನಿನ್ನೆ ಕಟ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಅದು ಬಿಡಿಸ್ತಾ ಇದ್ದಾರೆ ನೋಡಿ.
ಹಾ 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 ಹಾ
ಅದನ್ನು ಒಂದೊಂದು ಇದರಲ್ಲಿ ಮೂರು ಮೂರು ಇರುತ್ತೆ, ಎರಡು ಇರುತ್ತೆ, ಒಂದಿರುತ್ತೆ.
ಓ, ನೀವು ಈ ರೀತಿ ಕಟ್ ಮಾಡ್ಕೊಂಡು ತಂದಿದ್ದೀರಿ ಅಲ್ವಾ? ಹಾ,
ಯಾಕಂದ್ರೆ ನಮ್ಗಲ್ಲಿ ಬಿಡ್ಸೋಕ್ಕಾಗಿಲ್ಲ, ಹಾಗೆ ಹೀಗೆ ಕಟ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಅವ್ರು ಬಿಡಿಸ್ತಾ ಇದ್ದಾರೆ. ಇದರಿಂದ ನಮಗೆ ಒಂದರಲ್ಲಿ ಎರಡು ಇರುತ್ತೆ, ಮೂರು ಇರುತ್ತೆ ನೋಡಿ. ಇವಾಗ ತೆಗಿತಾರೆ ನೋಡಿ, ಈ ಥರ ಸೀಳ್ತಾರೆ ನೋಡಿ, ಒಂಥರ ಈ ಫ್ರೆಶ್ ಹುಕ್ ಸಿಗುತ್ತೆ.
ಹೌದೌದೌದು.
ಹೌದು, ಇದೊಂಥರ ನಮಗೆ ದೇವರೇ ಕೊಟ್ಟಿದ್ದಿದ್ದು. ನಾವು ಆಮೇಲೆ ಎಲ್ಲರೂ ನಮ್ಮದು ಮಲ್ಯಾಡಿ ಸದಸ್ಯರು ಫ್ರೆಂಡ್ಸ್ ಎಲ್ಲ ಒಟ್ಟಾಗಿ ಕಟ್ ಮಾಡ್ಕೊಂಡು ಬಂದು ನಮ್ಮಿಂದ ಒಂದು ಕಿರು ಸೇವೆ ಮಾಡಿದ್ದೇವೆ.
ಇಲ್ಲಿಗ ಹದಿನೈದು ಸಾವಿರದವರೆಗೆ ಹಿಂಗಾರಗಳೆಲ್ಲ ಬರುತ್ತೆ ಅಂತ. ಸೊ ಯಾವ ಊರಿನ ಜನರುಗಳು ಅಥವಾ ಈ ಇದಕ್ಕೆ ಸುತ್ತಮುತ್ತಲಿನ ಊರಿನ ಊರುಗಳಿಂದ ಯಾವ್ದು ಸರ್?
ಹೌದು, ಸಿಂಗಾರ. ಹೌದು, ಎಲ್ಲ ಪೂರ ಪರವರು. ಉಡುಪಿ ಜಿಲ್ಲೆ ಅಂತ ನೋಡಿದ್ರೆ ಇವಾಗ ಕರಾವಳಿ ಭಾಗ ನೋಡಿದ್ರೆ ನೀವು ತೆಕ್ಕಟ್ಟೆ, ಕೊಮೆ, ಕೊರವಾಡಿ, ಪಡುಕೆರೆ, ಈ ಕಡೆ ಈ ಕಡೆ ಭಾಗ ಕುಂಬಾಶಿ, ಮಾಲಾಡಿ, ಈ ಕಡೆ ಹೋದರೆ ಕೆದೂರು, ಉಳ್ತೂರು, ಬೇಳೂರು, ಶಾನಾಡಿ, ಒಕ್ಕವಾಡಿ, ಶಿರಿಯಾರ, ಆಮೇಲೆ ತುಂಬ ಉಡುಪಿ ಜಿಲ್ಲೆಯಾದ್ಯಂತ. ಆಮೇಲೆ ನಮ್ಮದು ನಮ್ಮದು ನಮ್ಮ ದೇವಸ್ಥಾನ ನಂಬಿದವರು ಘಟ್ಟದ ಕಡೆ ತುಂಬ ಜನ ಇದ್ದಾರೆ. ಈ ತೀರ್ಥಹಳ್ಳಿ ಕಡೆಯವರು, ಆ ಘಟ್ಟದ ಕಡೆಯವರು ಅವರೆಲ್ಲ ಬಂದು ಕೊಟ್ಟಿದ್ದಾರೆ. ಶಿವಮೊಗ್ಗ ಕಡೆಯವರು, ತೀರ್ಥಹಳ್ಳಿ ಕಡೆಯವರು, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಮೂವತ್ತು ಹಳ್ಳಿಯಿಂದ ಬಂದಿರ್ಬೋದು ಸಾಧಾರಣ. ಬರ್ತಾನೆ ಇದೆ, ನಿರಂತರವಾಗಿ ಬರ್ತಾ ಇದೆ. ಸಂಜೆ ನಾಲ್ಕು ಗಂಟೆವರೆಗೂ ಬರುತ್ತೆ. ನಾಲ್ಕು ಗಂಟೆ ಮೇಲೆ ಎಲ್ಲ ಕಟ್ ಮಾಡಿಬಿಟ್ಟು ಸಿಂಗಾರ ಹೂಗನ್ನು ಬಿಡಿಸಿ ನಮ್ಮ ಊರವರು ಮೆರವಣಿಗೆ ಮೂಲಕ ಸಿಂಗಾರ ಹೂಗನ್ನು ನಾಗಮಂಡಲಕ್ಕೆ ಕರ್ಕೊಂಡೋಗಿ ಅಲ್ಲಿ ಪೂಜೆ ಮಾಡಿಸಿ ಆಮೇಲೆ ಅದನ್ನು ದರ್ಶನಕ್ಕೆ ಸೇವೆಗೆ ಯೂಸ್ ಮಾಡ್ಕೋತಾರೆ.
ಮಲ್ಯಾಡಿ ಎನ್ನುವಂಥದ್ದು ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ಸ್ವಲ್ಪ ಒಳಗಿರುವಂತಹ ಒಂದು ಊರು, ಕೇವಲ ಒಂದು ಕಿಲೋಮೀಟರ್ ಇರುವಂತಹ ಊರು.
ಒಂದು ಕಿಲೋಮೀಟ್ರಲ್ಲಿ.
ಸರ್, ಮಲ್ಯಾಡಿಯ ವಿಶೇಷಗಳನ್ನ ಹೇಳಬೇಕು. ನಿವೃತ್ತ ಅಧ್ಯಾಪಕರಾದ ಪ್ರಭಾಕರ್ ಶೆಟ್ಟರ್ ಜೊತೆಗೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ. ಮಲ್ಯಾಡಿ ಅಂತ ಹೇಳುವಂಥದ್ದು ತೆಕ್ಕಟ್ಟೆ ಮತ್ತು ಉಳ್ತೂರು ಗ್ರಾಮದಲ್ಲಿ ಎರಡರಲ್ಲಿ ಹಂಚಿರುವಂಥ ಕುಂದಾಪುರ ತಾಲೂಕಿನ ಒಂದು ಚಿಕ್ಕ ಊರು. ಈ ಒಂದು ಮಲ್ಯಾಡಿಯಲ್ಲಿ ಅತ್ಯಂತ ಪ್ರಮುಖ ಇದಂತ ಹೇಳಿದರೆ ನಮ್ಮ ದೇವಸ್ಥಾನ.
ಅನಾದಿ ಕಾಲದಿಂದಲೂ ಪೂಜಿಸಿಕೊಂಡು ಬಂದಂಥ ಮಹಾದೇವಿ, ಚಿಕ್ಕು, ನಂದಿಕೇಶ್ವರ ಸಹಪರಿವಾರ ದೇವಸ್ಥಾನ, ಜೊತೆಗೆ ಸತ್ಯಗಣಪತಿ ದೇವಸ್ಥಾನ, ಬೇರೆ ಬೇರೆ ದೇವಸ್ಥಾನದ ಈ ಪ್ರಾಂಗಣ ಇದೆಯಲ್ಲ, ಇದಂತ ಅಂತ ಹೇಳುವಂಥದ್ದು ಇಡೀ ಊರಿನ ಕೇಂದ್ರ ಬಿಂದುವಾಗಿ, ಇಡೀ ಊರಿನ ಅಭಿವೃದ್ಧಿಗೆ ಪೂರಕವಾಗಿ, ಇಡೀ ಊರಿನ ಜನರ ಒಗ್ಗಟ್ಟಿಗೆ ಸಾಕ್ಷಿಯಾಗಿ ನಿಂತಂಥ ಈ ಒಂದು ಪುಣ್ಯಭೂಮಿ ಇದು. ವಿಶಾಲವಾದ ಪ್ರಾಂಗಣವನ್ನು ನೀವು ನಿಮಗೆ ಈಗಾಗಲೇ ಮನವರಿಕೆ ಆಗಿರುವಂಥ ವಿಶಾಲವಾದ ಈ ಪ್ರಾಂಗಣವನ್ನು ಹೊಂದಿರುವಂಥ ಈ ಒಂದು ದೈ ದೇವಸ್ಥಾನ ಯಾವುದೇ ಒಂದು ಕ್ಷೇತ್ರದಲ್ಲಿಯೂ ಇಲ್ಲದಂಥ ಅಷ್ಟೊಂದು ವಿಶಾಲವಾದ ಜಾಗವನ್ನು ಹೊಂದಿರುವಂಥ ಒಂದು ಕ್ಷೇತ್ರ. ಇಲ್ಲಿ ಸಹ ಮೊದಲಿನಿಂದಲೂ ನಮ್ಮ ಬಾಲ್ಯದಿಂದಲೂ ಸಹ ಅನೇಕ ಉತ್ಸವಗಳು ಇದೆಲ್ಲವೂ ಆಗ್ತಾ ಇದ್ದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಗೊಂಡು ಪುನರ್ ಪ್ರತಿಷ್ಠೆ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಿಂದ ನಡೆದಿತ್ತು. ಆ ಅದ್ಧೂರಿಯಿಂದ ನಡೆದ ಸಂದರ್ಭದಲ್ಲಿ ಈ ನಾಗ ನಾಗಮಂಡಲದ ಪ್ರಸ್ತಾವ ಬಂದಿತ್ತು. ಆ ನಾಗಮಂಡಲ ಆ ಪ್ರಸ್ತಾವದ ಪೂರಕವಾಗಿ ಇವತ್ತು ನಾವು ಈ ನಾಗಮಂಡಲವನ್ನು ನಿಶ್ಚಯಿಸಿಕೊಂಡು, ಅಂದರೆ ಮಾರ್ಚ್ ಮೂವತ್ತರಂದು ನಮ್ಮ ಅದ್ಧೂರಿಯಾದ ನಾಗಮಂಡಲವನ್ನು ಮಾಡಬೇಕಂತ ನಿಶ್ಚಯಿಸಿದ್ದೇವೆ. ಈ ಒಂದು ನಾಗಮಂಡಲದ ಊರಿನ ಹಿರಿಯ ಕಿರಿಯ ಎಲ್ಲ ಬಂಧುಗಳು, ಊರ ಪರ ಊರಿನಲ್ಲಿರುವ ಎಲ್ಲ ಬಂಧುಗಳು ಸಕ್ರಿಯವಾಗಿ ಭಾಗವಹಿಸಿ ಈ ಒಂದು ಯಶಸ್ಸಿಗೆ ಕಂಕಣಬದ್ಧವಾಗಿ ದುಡಿತಾ ಇದ್ದಾರೆ. ಎಲ್ಲ ಹತ್ತಿರದ ಊರಿನ ಜನರ ಸಹಕಾರವೂ ಸಹ ನಮಗೆ ಭವ್ಯವಾಗಿ ದೊರಕ್ತಾ ಇದೆ. ಅದನ್ನು ಈಗಾಗಲೇ ಹೊರೆಕಾಣಿಕೆ ಮೆರವಣಿಗೆಯಲ್ಲಿ ನಾವು ಪ್ರ ಶ್ರುತಪಡಿಸಿದ್ದಾರೆ. ಅನ್ನದಾನ ಕಾರ್ಯಕ್ರಮದಲ್ಲೂ ಸಹ ಅತ್ಯಂತ ವಿಜೃಂಭಣೆಯಿಂದ ಮೂವತ್ತು ಸಾವಿರಕ್ಕೆ ಸಾವಿರಕ್ಕೂ ಅಧಿಕ ಮಂದಿ ಅನ್ನಪ್ರಸಾದ ಸ್ವೀಕರಿಸುವ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದೇವೆ. ಅದು ಸಹಿತ ಯಶಸ್ವಿ ಆಗ್ತದೆ. ಅದಕ್ಕೆ ಶ್ರೀ ಗುರು ಹಿರಿಯರ ಮತ್ತು ಆ ದೈವದ ಕೃಪೆ ಇರಲಿ ಅಂತ ಬೇಡಿಕೊಳ್ಳುತ್ತಾ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಹಾರೈಕೆಗಳನ್ನು ವಿನಂತಿಸಿಕೊಳ್ತಾ ಇದ್ದೇನೆ.
ಧನ್ಯವಾದ.
ಧನ್ಯವಾದಗಳು.